ನಿಮ್ಮ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ತುಂಬಲು ಈ 10 ವಾಸ್ತು ಟಿಪ್ಸ್ಗಳನ್ನು ಫಾಲೋ ಮಾಡಿ. ನಾವು ಕೆಲಸ ಮಾಡುವ ಕಚೇರಿಗಳು ಮತ್ತು ವಾಸಿಸುವ ಮನೆಗಳ ವಾಸ್ತುಶಿಲ್ಪದ ಬಗ್ಗೆ ನಾವು ತುಂಬಾನೇ ಜಾಗರೂಕರಾಗಿರಬೇಕು. ನಮ್ಮ ವಾಸ್ತುವನ್ನು ಹೆಚ್ಚು ಧನಾತ್ಮಕ ಮತ್ತು ಶಕ್ತಿಯುತವಾಗಿಸಲು ಮತ್ತು ಪಂಚತತ್ವದ ಬಾಹ್ಯಾಕಾಶ ಭೂಮಿ, ಗಾಳಿ, ಬೆಂಕಿ, ನೀರು ಗರಿಷ್ಠ ಪ್ರಯೋಜನವನ್ನು ಪಡೆಯಲು ಕೆಲವು ವಾಸ್ತು ಸಲಹೆಗಳನ್ನು ಇಲ್ಲಿ ನೀಡಲಾಗಿದೆ. ನಾವು ಕೆಲಸ ಮಾಡುವ ಕಚೇರಿಗಳು ಮತ್ತು ವಾಸಿಸುವ ಮನೆಗಳ ವಾಸ್ತುಶಿಲ್ಪದ ಬಗ್ಗೆ ನಾವು ತುಂಬಾನೇ ಜಾಗರೂಕರಾಗಿರಬೇಕು. ನಮ್ಮ ವಾಸ್ತು ಸ್ಥಳವನ್ನು ಹೆಚ್ಚು ಧನಾತ್ಮಕ ಮತ್ತು ಶಕ್ತಿಯುತವಾಗಿಸಲು ಮತ್ತು ಪಂಚತತ್ವದ ಬಾಹ್ಯಾಕಾಶ ಭೂಮಿ, ಗಾಳಿ, ಬೆಂಕಿ, ನೀರು ಗರಿಷ್ಠ ಪ್ರಯೋಜನವನ್ನು ಪಡೆಯಲು ಕೆಲವು ವಾಸ್ತು ಸಲಹೆಗಳನ್ನು ಇಲ್ಲಿ ನೀಡಲಾಗಿದೆ. ಮನೆಯ ಪೂರ್ವ ದಿಕ್ಕಿನಲ್ಲಿರುವ ಕಿಟಕಿಗಳು ಮನೆಗೆ ಸಮೃದ್ಧಿಯನ್ನು ತರುವ ರೀತಿಯಲ್ಲಿರಬೇಕು. ಕಾರಣ ಏನೆಂದರೆ ಸೂರ್ಯನು ಆತ್ಮಕಾರಕ ಮತ್ತು ಸಿಂಹ ರಾಶಿಯ ಅಧಿಪತಿ ಅಂತ ಹೇಳಲಾಗುತ್ತದೆ. ಕೇತುವಿನ ಈಶಾನ್ಯ ದಿಕ್ಕಿನ ಪ್ರಕಾರ ಮುಖ್ಯ ದ್ವಾರದ ಪ್ರವೇಶದ್ವಾರದ ಬಳಿ ಪ್ರಮುಖ ಮೆಟ್ಟಿಲುಗಳನ್ನು ಹೊಂದಿರುವುದು ಒಳ್ಳೆಯದು ಅಂತ ಪರಿಗಣಿಸಲಾಗುವುದಿಲ್ಲ, ಏಕೆಂದರೆ ಇದು ಭ್ರಮೆಯ ಸಂಕೇತವಾಗಿದೆ ಮತ್ತು ಕಡಿಮೆ ಅದೃಷ್ಟಶಾಲಿ ಎಂದು ಪರಿಗಣಿಸಲಾಗಿದೆ. ಗುರುಗ್ರಹದ ದಿಕ್ಕಾಗಿರುವುದರಿಂದ ಪೂಜಾ ಕೋಣೆಯ ಈಶಾನ್ಯ ದಿಕ್ಕು ಹೆಚ್ಚು ಸೂಕ್ತವಾಗಿರುತ್ತದೆ. ಪ್ರವೇಶ ದ್ವಾರಕ್ಕೆ ಉತ್ತರ ಮತ್ತು ಪೂರ್ವ ಎರಡೂ ದಿಕ್ಕುಗಳು ತುಂಬಾ ಸೂಕ್ತವಾಗಿರಬೇಕು ಮತ್ತು ಇಲ್ಲಿ ಚಪ್ಪಲಿ ಮತ್ತು ಶೂ ರ್ಯಾಕುಗಳನ್ನು ಇಡುವುದು ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸಬಹುದು. ಪ್ರವೇಶ ಸ್ಥಳವು ಮೂರಕ್ಕಿಂತ ಹೆಚ್ಚು ಬಾಗಿಲುಗಳನ್ನು ಹೊಂದಿರುವುದು ದುರದೃಷ್ಟಕರ, ಏಕೆಂದರೆ ಇದು ಅನೇಕ ಸಮಸ್ಯೆಗಳ ಆಹ್ವಾನ ನೀಡುತ್ತದೆ. ಜ್ಯೋತಿಷ್ಯ ಚಿರಾಗ್ ಸೂಚಿಸುವಂತೆ ನದಿ ಅಥವಾ ಸಾಗರದ ರಮಣೀಯ ನೋಟದ ಚಿತ್ರಗಳು ಅಥವಾ ಹರಿಯುವ ನೀರು ಮತ್ತು ಸಮುದ್ರ ಚಿತ್ರವನ್ನು ಮನೆಯಲ್ಲಿ ಇಡುವುದರಿಂದ ಸಾಕಷ್ಟು ಅದೃಷ್ಟ ತರುತ್ತದೆ. ಅಗ್ನಿಯ ಅಧಿಪತಿ ಆಗ್ನೇಯ ದಿಕ್ಕಿನ ಮೇಲೆ ಆಳ್ವಿಕೆ ನಡೆಸುತ್ತಾನೆ ಮತ್ತು ಅದರಿಂದ ಅಡುಗೆ ಮನೆಯ ಇರಬೇಕಾದ ಸ್ಥಳವಾಗಿದೆ. ಅಡುಗೆ ಮಾಡುವ ವ್ಯಕ್ತಿಯು ಪೂರ್ವಕ್ಕೆ ಮುಖ ಮಾಡಿ ಅಡುಗೆ ಮಾಡಲು ಸಲಹೆ ನೀಡುತ್ತಾರೆ. ಗುರುಗ್ರಹವು ಈಶಾನ್ಯ ದಿಕ್ಕನ್ನು ಆಳುತ್ತಾನೆ ಮತ್ತು ಅದರಿಂದ ದೇವಾಲಯವು ಈಶಾನ್ಯ ದಿಕ್ಕಿನಲ್ಲಿರಬೇಕು. ಆದರೆ ದೇವತೆಗಳು, ದೇವರುಗಳು ಮತ್ತು ಮೂರ್ತಿಗಳು, ಫೋಟೋಗಳು ಪೂರ್ವ ದಿಕ್ಕಿಗೆ ಮುಖ ಮಾಡಿರಬೇಕು. ಮನೆಯಲ್ಲಿ ಅಗಲಿದ ಹಿರಿಯರ ಫೋಟೋಗಳನ್ನು ದೇವರ ಕೋಣೆಯಲ್ಲಿ ಇಡಬೇಡಿ. ಮನೆಯಲ್ಲಿ ಹಿಂಸಾಚಾರವನ್ನು ಸೂಚಿಸುವ ಫೋಟೋಗಳನ್ನು ಇಡಬಾರದು, ಏಕೆಂದರೆ ಅದು ನಕ್ಷತ್ರಪುಂಜಗಳಿಂದ ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ಚಂದ್ರನು ವಾಯುವ್ಯ ದಿಕ್ಕನ್ನು ಆಳುತ್ತಾನೆ, ಅದರಿಂದ ಮನೆಯ ಆ ಬದಿಯನ್ನು ವ್ಯರ್ಥ ವಸ್ತುಗಳಿಂದ ತುಂಬಬಾರದು ಮತ್ತು ಹಾಗೆಯೇ ಈ ದಿಕ್ಕು ಕತ್ತಲೆಯಿಂದ ತುಂಬಿರಬಾರದು. ಹೀಗಿದ್ದಲ್ಲಿ ಮನೆಯಲ್ಲಿರುವ ಸ್ತ್ರೀಯರು ಆಗಾಗ್ಗೆ ಅನಾರೋಗ್ಯಕ್ಕೆ ಒಳಗಾಗಬಹುದು. ಕುಟುಂಬ ಸದಸ್ಯರ ನಡುವಿನ ಜಗಳವನ್ನು ತಪ್ಪಿಸಲು ವರಾಂಡದಲ್ಲಿ ಮಿಡ್ನೈಟ್ ಟೈಮ್ ಮಲಗುವ ಕೋಣೆಯಲ್ಲಿ ಹರಳುಗಳನ್ನು ಬಳಸಿದರೆ ಕುಟುಂಬ.